ಹಾಯ್ ಹಲೋ ನಮಸ್ತೆ, SUDHIMANE DIGITAL ಮೀಡಿಯಾಕ್ಕೆ ಸ್ವಾಗತ. ನಾನು ಸ್ವಾತಿ. ಚಲಾಯಿಸುತ್ತಿದ್ದ ಬಸ್ಸಿನಲ್ಲಿ ಆಕಸ್ಮಿಕವಾಗಿ ಬೆಂಕಿ ಸಂಭವಿಸಿ ಬಸ್ಸು ಭಾಗಶಃ ಸುಟ್ಟಿರುವ ಘಟನೆ ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ನಡೆದಿದೆ. ಭಟ್ಕಲ್ ಕೆಎಸ್ಆರ್ಟಿಸಿ ಡಿಪೋನಿಂದ ಬೆಂಗಳೂರಿಗೆ ಸಾಗರ ಮಾರ್ಗವಾಗಿ ಬರುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ಸಿನಲ್ಲಿ ಆಕಸ್ಮಿಕವಾಗಿ ಬೆಂಕಿ ಅವಘಡ ಸಂಭವಿಸಿ ಬಸ್ಸು ಸುಟ್ಟು ಹೋಗಿದ್ದು, ಅದೃಷ್ಟವಶಾತ್ ಘಟನೆಯಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಸಾಗರದ ಜೋಗ ರಸ್ತೆಯಲ್ಲಿರುವ ಕೆಎಸ್ಆರ್ಟಿಸಿ ಡಿಪೋ ಸಮೀಪದಲ್ಲಿ ಈ ಘಟನೆ ಮಂಗಳವಾರ ನಡೆದಿದ್ದು, ಚಾಲಕ ಹಾಗೂ ನಿರ್ವಾಹಕನ ಸಮಯ ಪ್ರಜ್ಞೆಯಿಂದ ದೊಡ್ಡ ಅನಾಹುತವೊಂದು ತಪ್ಪಿದಂತಾಗಿದೆ. ಬೆಂಕಿ ಕಂಡುಬಂದ ತಕ್ಷಣ ಚಾಲಕ ಹಾಗೂ ನಿರ್ವಾಹಕ ಪ್ರಯಾಣಿಕರನ್ನು ಬಸ್ಸಿನಿಂದ ಕೆಳಗೆ ಇಳಿಸಿ ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಗೆ ಮಾಹಿತಿ ನೀಡಿದ್ದಾರೆ. ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸ್ಥಳಕ್ಕೆ ಸಾಗರ ಗ್ರಾಮಾಂತರ ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಬಲೇಶ್ವರ್ ನಾಯಕ್ ಆಗಮಿಸಿ ಘಟನೆಯ ಮಾಹಿತಿ ಪಡೆದುಕೊಂಡಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಶಾಸಕರ ಆಪ್ತರು ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜಪ್ಪ ಅವರು ಚಾಲಕ ಹಾಗೂ ನಿರ್ವಾಹಕನ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಚಾಲಕ ಹಾಗೂ ನಿರ್ವಾಹಕನ ಅಗ್ನಿಶಾಮಕ ದಳ ಸಿಬ್ಬಂದಿಗಳ ಸಮಯ ಪ್ರಜ್ಞೆಯಿಂದ ದೊಡ್ಡ ಅನಾಹುತವೊಂದು ತಪ್ಪಿದಂತೂ ಸುಳ್ಳಲ್ಲ.
ಆ, ಇವತ್ತು ಸಾಗರ ಶಿವಮೊಗ್ಗ ರಸ್ತೆಯಲ್ಲಿ ಇದು K forty two F one three zero one Bhatkal ಹೋಗೋ ಭಟ್ಕಳದಿಂದ ಮಂಗಳೂರು ಹೋಗೋ ಬಸ್ಸು ಆ ಇಂಜಿನ್ ಆಯಿಲ್ ಇಂದ ಬೆಂಕಿಯಾಗಿ ಸಂಪೂರ್ಣ ಬಸ್ ಬೆಂಕಿಗೆ ತಗುಲಿರ್ತದೆ. ತಕ್ಷಣ ನಮ್ಮ ಅಗ್ನಿಶಾಮಕ ಇಲಾಖೆಗೆ ಕರೆ ಬಂದ ತಕ್ಷಣ ನಮ್ಮ ಅಗ್ನಿಶಾಮಕ ಇಲಾಖೆಯ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರು ತಕ್ಷಣದಲ್ಲಿ ಬಂದು ಸಂಪೂರ್ಣ ಬೆಂಕಿಯನ್ನು ನಂದಿಸಿ ಹನ್ನೆರಡು ಜನ ಏನು ಟ್ರಾವೆಲ್ ಮಾಡ್ತಿದ್ದಾರೋ ಸಾರ್ವಜನಿಕರು, ಅವ್ರನ್ನ ರೆಸ್ಕ್ಯೂ ಮಾಡಿದ್ದಾರೆ. ಯಾವುದೇ ರೀತಿಯ ಪ್ರಾಣಿ ಹಾನಿ ಆಗಿಲ್ಲ. ಇಷ್ಟ.
ಭಟ್ಕಳಿಂದ ಬೆಂಗಳೂರಿಗೆ ಹೊಂಟಿರೋ ಗಾಡಿ ಇದು. ಬೆಂಗಳೂರಿಗೆ ಬರ್ತಾ ಇದ್ವಿ. ಇಲ್ಲಿ ಸಾಗರ ಹತ್ರ ಬರುವಾಗ ಭಟ್ಕಳಿಂದ ಎಂಟು ಇಪ್ಪತ್ತಿಗೆ ಬಿಟ್ಟಿದ್ ಗಾಡಿ ಸಾಗರ ಹತ್ರ ಇಲ್ಲಿ ಸಾಗರ ಡಿಪೋ ಇಂದ ಹಿಂಗೆ ನೇರ ಹೋಗಿ ಹೋಗುವ ಗಾಡಿ ಇದು. ಇಲ್ಲಿ ಈ ಸ್ವಲ್ಪ ಇಲ್ಲಿ ಹಿಂದೆ ಎಲ್ ಪಿ ಕಾಲೇಜ್ ಸ್ವಲ್ಪ ಮುಂದೆ ಬರುವಾಗ ಹೊಗೆ ಕಾಣಿಸ್ತು ಮಿರರ್ ಅಲ್ಲಿ. ಹಾಗೆ ಸ್ವಲ್ಪ ಸೈಡ್ ಆಗದೆ ನೋಡುವ ಅಂತ ನೋಡ್ ಸರಿ ನೋಡಕ್ ಹೋಗಿ ಒಮ್ಮೆಲೆ ಬೆಂಕಿ ಬಂದ್ಬಿಡ್ತು. ಮ- ಆಮೇಲೆ ಪ್ಯಾಸೆಂಜರ್ ಎಲ್ಲ ಇಳಿಸಿ ಇಳಿಸ್ಬಿಟ್ವಿ ನಾವು. ಅವಾಗ ತಕ್ಷಣ ಸೀಟಿಗೆ ಹತ್ಕೊಂತ ಬೆಂಕಿ ದೊಡ್ಡನೇ ಆಗ್ಬಿಡ್ತು ಸರ್. ಒಮ್ಮೆಲೆ ದೊಡ್ಡ ಬೆಂಕಿ ಆಯ್ತು.
ಅದನ್ನೆಲ್ಲ ಸುರಕ್ಷಿತವಾಗಿ ಇಳಿಸಿದೀವಿ. ಅವ್ರಿಗೇನು ಪ್ರಾಬ್ಲಮ್ ಆಗ್ಲಿಲ್ಲ. ಆಮೇಲೆ ಫೈರ್ ಇಂಜಿನ್ ಬಂದ್ಬಿಟ್ಟು ಬೆಂಕಿ ನಂದಿಸೋ ಕಾರ್ಯವನ್ನು ಮಾಡಿದ್ವಿ. ಯಾವುದೇ ಅಹಿತಕರ ಘಟನೆಗಳು ಸಂಭವಿಸಿಲ್ಲ.
ಎಷ್ಟು ಜನ ಹತ್ತಿದ್ದು ಒಂಬತ್ತು ಇಪ್ಪತ್ತಕ್ಕೆ ಬರ್ಬೇಕಿತ್ತು ಬಸ್ ಅದು, ಆದ್ರೆ ಒಂಬತ್ತು ಐವತ್ತಕ್ಕೆ ಬಂದ. ಮಾವಿನಗುಂಡಿ ಘಟ್ಟ ಹತ್ತ ತಕ್ಷಣ ಹೊಗೆ ಬರಕ್ ಶುರು ಆಯ್ತು. ಏನೋ ಆದಷ್ಟು ಬೇಗ ನಾವು ಸಾಗರ ಹೋಗಿ ಸೇಫ್ ಆಗೋಣ ಅಂತ ಮಾಡಿದ್ರು. ಆದ್ರೂ ಇಲ್ಲಿ ಬರಕ್ಕೂ ಬೆಂಕಿ ತಾಕ್ ಸರ್.
ಸರ್, ಎಷ್ಟು ಜನ ಇದ್ರು ಸರ್ ಪ್ಯಾಸೆಂಜರ್?
ಹನ್ನೆರಡು ಜನ ಇದ್ರು, ನಾಲ್ಕು ಹೆಂಗಸರು ಇದ್ರು, ಎಂಟು ಗಂಡಸಿದ್ರು. ಆದ್ರೂ ಪ್ಯಾಸೆಂಜರ್ ಕಮ್ಮಿ ಇತ್ತು, ದೇವರದಿಂದ ಏನ್ ಆಗಿಲ್ಲ. ಇಳಿಯೋಕ್ಕೂ ಸ್ವಲ್ಪ ಅನುಕೂಲ ಆಯ್ತು ಸರ್. ಬೇಗ ಬೇಗ.
ಈ ಬಸ್ ಬೆಂಕಿ ಹತ್ಕೊಂಡ ತಕ್ಷಣ ನೀವು ಬಸ್ಸಲ್ಲಿ ಇದ್ದಾಗಲೇ ಬೆಂಕಿ ಹತ್ಕೊಳ್ತಾ?
ಸ್ವಲ್ಪ ಬ- ಹತ್ ಹ- ಹತ್ಕೊಂಡಿತ್ತು ಸ್ವಲ್ಪ, ಅದ್ರಷ್ಟು ಅದ್ರಲ್ಲೂ ನಾವು ಇಳ್ಕೊಂಡು ಇಳ್ದಿದ್ ಒಂದು ಎರಡ್ ಮೂರ್ ನಿಮಿಷದಲ್ಲಿ ಬೆಂಕಿ ಜಾಸ್ತಿ ಆಯ್ತು.
ಆದ್ರೂ ದೇವ್ರ ದಯೆಯಿಂದ ನಾವು ಸೇಫ್.
ನನಗೆ ಈಗ ತಾನೇ ನಮ್ಮ ನಾಯಕರಾದಂಥ ಗೋಪಾಲಕೃಷ್ಣ ಬೇಳೂರವರು ಅವ್ರಿಗೆ ಬೆಂಗಳೂರಿಗೆ ಗೊತ್ತಾಗಿದೆ. ತಕ್ಷಣ ಜೋಗ ರೋಡಲ್ಲಿ ಒಂದು ಬಸ್ಸು ಶಾರ್ಟ್ ಸರ್ಕ್ಯೂಟ್ ನಿಂದ ಇದಾಗಿದೆ, ಹೋಗಿ ಬನ್ನಿ ಅಂತ ಹೇಳಿದ್ರು. ತಕ್ಷಣ ನಾನು ಪಾರ್ಟಿ ಆಫೀಸಲ್ಲಿದ್ದೆ, ಕೂಡಲೇ ಬಂದೆ. ಬಂದು ವಿಚಾರ ಕೇಳಿದಾಗ ಪ್ಯಾಸೆಂಜರ್ನ ಕಂಡಕ್ಟರ್ ಡ್ರೈವರು ಬಹಳ ಜಾಗರೂಕತೆಯಿಂದ ಬೆ- ಗಾಡಿಯಲ್ಲಿ ಹೊಗೆ ಕಾಣಿಸಿದ ಕೂಡಲೇ ಸೈಡಿಗೆ ಹಾಕಿ ಎಲ್ಲ ಪ್ರಯಾಣಿಕರನ್ನ ಜೀವದಿಂದ ಪಾರ್ ಮಾಡಿದ್ದಾರೆ. ಆ ಕಂಡಕ್ಟರ್ ಡ್ರೈವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅವರ ಮುಂಜಾಗ್ರತಾ ಕ್ರಮ ಒಂದು ಹನ್ನೆರಡು ಜೀವ ಉಳಿಸಿದೆ. ಮತ್ತೆ ಅದರ ಮುಂದಿನ ತನಿಖೆ ಒಳ್ಳೆ ರೀತಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆ ಇಲಾಖೆಯವರಿಗೆ ಸೂಚನೆ ಕೊಡ್ತಾ ಇದ್ದೀನಿ.